Samagra Times.
ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ.
1998-99ನೇ ಸಾಲಿನ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ನಾವಿವತ್ತು ಎಲ್ಲರೂ ಈ ಒಂದು ವೇದಿಕೆಯಲ್ಲಿ ಒಂದಾಗಿದ್ದೇವೆ. ಅದಕ್ಕೆ ಒಂದು ಜಸ್ಟ್ ವಾಟ್ಸಪ್ ಗ್ರೂಪಿಂದ ಪ್ರಾರಂಭವಾದ ನಮ್ಮ ಈ ಕಾರ್ಯಕ್ರಮ 27 ವರ್ಷದ ನಂತರ ಈ ಕಾರ್ಯಕ್ರಮ ನಡೀಲಿಕ್ಕೆ ಒಂಥರ ಇದಾಯಿತು.
ಅಂತ ನನ್ನ ಹೆಸರು ಪ್ರಕಾಶ್ ಇಂಜಿನಿಯರಿ, ನನ್ನ ವೈಫು ಹೆಸರು ವಿಜಯಲಕ್ಷ್ಮಿ. ನನಗೆ 3 ಜನ ಮಕ್ಕಳಿದ್ದಾರೆ. 2 ಮಕ್ಕಳು 8th ಮತ್ತು 9th ಇದೇ ಸ್ಕೂಲಲ್ಲಿ ಓದ್ತಿದ್ದಾರೆ. ಒಬ್ಬವನು ಇಳಕಲ್ ಯಶವಂತ ಕಾಲೇಜಿನಲ್ಲಿ ಓದ್ತಿದ್ದಾನೆ. ಎಲ್ಲ ನನ್ನ ಗೆಳೆಯರಿಗೆ ಹಾಗೂ ನನ್ನ ಅಕ್ಕ ತಂಗಿಯರಿಗೆ ನಮಸ್ಕಾರ ಹೇಳ್ತೇನೆ.
ವಿಜಯಲಕ್ಷ್ಮಿ ಕಲ್ಕೂರ್ ಬೆನ್ಕುಂಡೋಣಿ ನಮಗೆ ಕೊಟ್ಟಿದ್ದು ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲಾ. ನನಗಿಬ್ಬರು ಮಕ್ಕಳು, Rachana, Ranjita, 8th class, 7th class ಓದ್ತಾರೆ.
ಬೇಡುವೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡು.
ಆತ್ಮೀಯರು ಫ್ರೆಂಡ್ಸ್ ಅಂದರು. ನಾವು ಭಾಳ ನಾವು ತೊಂಡಾಳ್ ಸರು, ಗೋಕಾಕ್ ಸರ್ ಕೂಡ್ತಾ ಇದ್ವಿ ಮೇಲೆ ಮೇಲೆ. ನಿಮ್ಮೆಲ್ಲ ಸೊ ನೆನಪು ಮಾತ್ರ. ನನಗೊಂದು ಯಾವುದೋ ಹುಡುಗ ಇದೇ ಸಾಲಿನಾಗಪ್ಪೆ ಅವನು, ನಾನು ಅವಾಗ ನಾನು ಯಂಗ್ಸ್ಟರ್, ಮದುವೆ ಆಗಿರಲಿಲ್ಲ ಇನ್ನು. ಇಲ್ಲಿ ಕ್ರಿಕೆಟ್ ಆಡ್ತಿದ್ದೀವಿ. ಅವನು ನನಗೇನು ಒಳ್ಳೆ ಎನರ್ಜಿಕ್. ನಾವು ಇಲ್ಲೇ ಶಾಲೆಗೆ ವಸತಿ ಮಾಡ್ತಿದ್ದೀವಿ. ನಮ್ಮ ಮಾಳಗಿ ಪ್ರಿನ್ಸಿಪಾಲ್ರು ಒಳ್ಳೆ ಅಡುಗೆ ಮಾಡೋರು. ನಾವೆಲ್ಲ ಮಸ್ತ್ ಊಟ ಮಾಡಿ ಇಲ್ಲೇ ವಸತಿ ಮಾಡ್ತಿದ್ದೀವಿ. ಶುಕ್ರವಾರ ವಸತಿ ಮಾಡ್ತಿದ್ದೀವಿ, ಆಯಿತಾ. ಅವನು ಆ ಹುಡುಗ ನನಗೆ ಬಾಲ್ ಹಾಕ್ತಾ ಇದ್ದ. ಅವನ ಹೆಸರೇನು, ಎತ್ತರ ಇದ್ದ, ಅವನೇ ನನ್ನ ಕಂಡಿಡಿದು ಮಾತಾಡ್ಸಿ ಹೇಳ್ತೀನಿ.
ನನಗೇನು ದಿಮಾಕು, ಅದೇ ಅಷ್ಟು ಕ್ರಿಕೆಟ್ ಹುಚ್ಚಿರ್ಲಿಲ್ಲ ನಿಜ. ಹೇ ಭಾರಿ ಹೊಡೆದ್ಬಿಟ್ರಾತು, ಬೀಸಿ ಮಸ್ತ್ ರನ್ ತೆಗೆದ್ರಾತು ಅನ್ಕೋತಿದ್ದೆ. ಆ ಪುಣ್ಯಾತ್ಮ ಬಾಲ್ ಹಾಕಿದ ಹಾಕಿದ ಒಂದು ಬಾಲು ಎತ್ತಕ್ಕಾಗ್ಲಿಲ್ಲ ನನಗೆ, ಬ್ಯಾಟನ್ ಎತ್ತಕ್ಕಾಗ್ಲಿಲ್ಲ. ಈಗಲೂ ಅವನನ್ನು ಕಾಡ್ತಾ ಇದ್ದಾನೆ, ಅವನ ಮುಖ ಹಾಗೆ ಕಾಡ್ತಾ ಇದೆ.
39 ವರ್ಷಗಳ ಹಿಂದೆ ಈ ಶಾಲೆಯಲ್ಲಿ ಅಧ್ಯಯನ ಮಾಡಿ ಇಂದು ನಾನು ಮುಖ್ಯೋಪಾಧ್ಯಾಯನಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸುವುದು ನನ್ನ ಸೌಭಾಗ್ಯ. ಈ ಭಾಗ್ಯಕ್ಕೆ ಕಾರಣರಾದಂಥವರು ನಮ್ಮ ನೆಚ್ಚಿನ ಗುರುವೃಂದ. ಆತ್ಮೀಯರೇ, ಮಾತುಗಳು ಬಂಗಾರವಾಗಿ ಯಾವಾಗ ಹೊರಹೊಮ್ಮುತ್ತವೆ ಅಂತಂದ್ರ ನಮ್ಮ ಕಲಿಕೆಯ ಅನುಭವದ ಮೂಲಕ. ಗುರುವಿನ ಮಹಿಮೆ ಅದ್ಭುತವಾದಂಥದ್ದು, ಹೇಳಲು ಅಸಾಧ್ಯವಾದಂಥದ್ದು. ಸಮುದ್ರದ ನೀರನ್ನ ನಾನು ಬೇರೆ ಕಡೆ ಬದಲಾಯಿಸುತ್ತೇನೆ ಅನ್ನುವುದು ಹೇಗೆ ಅಶಕ್ಯವೋ ಹಾಗೆ ಗುರುವಿನ ಮಹಿಮೆಯನ್ನ ಹೊಗಳುವುದು, ವರ್ಣನೆ ಮಾಡುವುದು ಅಶಕ್ಯ.
ನನ್ನ ಹೆಸರು ಇಮಾಮ್ ಹುಸೇನ್ ಅಕ್ಬರ್ ಸಾಬ್ ಬಳಿಗಾರ್ ಅಂತೇಳಿ. ನನ್ನ ಹೆಸರು ಯಾರಿಗೂ ಹೇಳಿ ಅರ್ಥ ಆಗಂಗಿಲ್ಲ, ಮುನ್ನಾ ಅಂದರೆ ಎಲ್ಲರಿಗೂ ಗೊತ್ತಾಗತ್ತೆ. ನಮ್ಮದು ಸಿಮೆಂಟ್ ಶಾಪ್ ಇದೆ. ನಮ್ಮ ಬ್ರದರ್ ನಾವು ಕೂಡಿ ಸಿಮೆಂಟ್ ಶಾಪ್ ನಡೆಸ್ತೀವಿ. ಧನ್ಯವಾದಗಳು.
ಹಿಂಗಾಗಿ ಯಾರು ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ನನ್ನ ಹೆಸರು ಅಮರೇಶ್ ಜಾಲಿಯಾಳ. ನಾವು 1998-99ನೇ ಸಾಲಿನೊಳಗೆ SSLC ಕಲ್ತೀವಿ. ಇದು ನಮ್ಮದು ಭಾಳ 3-4 ತಿಂಗಳದ ಪ್ಲಾನಿಂಗ್ ರೀ ಇದು. ನಾವು ಗುರುವಂದನೆ ಕಾರ್ಯಕ್ರಮ ಮಾಡ್ಬೇಕು ಅಂತ ನಮ್ಮ ವೆಂಕಟೇಶ್ ಕುಲಕರ್ಣಿ ನಮಗೆ ಭಾಳ ಭಾಳ ಬಂದ್ರೆ ಭಾಳ ಒತ್ತಾಯ ಮಾಡ್ಯಾರ. ನಾವು ಬ್ಯಾಡ, ಕಾರ್ಯಕ್ರಮ ಸರಿಯಾಗಲ್ಲ, ನಾವು ನೀವು ಮಾಡಿದ ಕಾರ್ಯಕ್ರಮ ಆಗಲ್ಲದು ಅಂದ್ರೆ ಅದಕ್ಕೆ ಗೀತಮ್ಮ ಮತ್ತು ನಮ್ಮ ಸಂಗಪ್ಪ ಸಾಳಗುಂದಿ ಒಂದು ಮುನ್ನ ಆನಂದ ಇವರೆಲ್ಲ ಭಾಳ ಸಪೋರ್ಟ್ ಮಾಡಿ ಕಾಶಿಲ್ಲ ಮಾಡೋಣ ಈ ಕಾರ್ಯಕ್ರಮ ನಾವು ಹೆಂಗಾರು ಮಾಡಿ ಯಶಸ್ವಿಗೊಳಿಸೋಣ.
ಅವರು ಸೇರಿ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀವಿ. ಆದ್ರೆ ಇಲ್ಲಿ ನನ್ಗೆ ಏನು ಅನ್ನಿಸ್ತು ಅಂತಂದರೆ, ಒಂದು ದಾರ ಹೂವಿನ ಜೋಡೆ ಸ್ವರ್ಗಕ್ಕೆ ಹೋಗ್ತದಂತಾರಲ್ಲ, ಆ ಅನುಭವ ನನಗಾಯ್ತು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅಂತ. ಯಾಕೆ ಈ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ ಅಂದರೆ, ನಾನು ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿಲ್ಲ, ನಾನು ತಮಗೆ ಕಲಿಸಿಲ್ಲ, ಮಾರ್ಗದರ್ಶನ ಕೂಡ ಮಾಡಿಲ್ಲ. ಅವ್ರು ಕರೆದ್ರು, ಸರ್ ಕರಡಿಗೆ ಹೋಗಿ ಬಸವಣ್ಣನ ದರ್ಶನ ತೊಗೊಂಬರೋನ್ ಬರ್ರಿ, ನಮಗೆ ಗುರುವಂದನ ಅದಂದ್ರು. ಅವ್ರ ಜೊತೆ ಬಂದೆ. ಅವ್ರಕಿನ ಹೆಚ್ಚಿನ ಪ್ರೀತಿ ಆದರ ಆತಿಥ್ಯವನ್ನ ತಾವು ನಮ್ಗೆ ತೋರಿಸಿದಿರಲ್ಲ, ಇದಕ್ಕೆ ನಾನು ಚಿರಋಣಿಯಾಗಿರ್ತೀನಿ.
ಹಾಗಾಗಿ ಅವರೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ನಮ್ಮ ಫ್ಯಾಮ್ಲಿ ಸುಳೇಕಲ್, ಅವರು ಹೌಸ್ ವೈಫು ಅಕ್ಕಮಹಾದೇವಿ ಜಾಲಿಯಾಳ್ ಅಂತ. ಈಗ 13 ವರ್ಷ ಆದಮೇಲೆ ಒಬ್ಬ ಮಗ ಚಿರಂಜೀವಿ ಹುಟ್ಟಿರ್ತಾನೆ.
ಅವನ ಹೆಸರು. ನಾನು ಇಳಕಲ್ ಅರ್ಬನ್ ಬ್ಯಾಂಕ್ ಪಿಗ್ಮಿ ಏಜೆಂಟನಾಗಿ ಹಾಗೂ ಇಳಕಲ್ APMC ಹತ್ರ ಕಿರಾಣಿ ವರ್ಕ್ಶಾಪ್ ನಡೆಸಿ.
ಸ್ವಾಗತ ಕೋರುವೆವು ನಾವು ಸಭೆಗೆ ಆಗಮಿಸಿರುವ ಸಕಲ ಗಣ್ಯರಿಗೆ. ಸ್ವಾಗತ ಸ್ವಾಗತ ಕೋರುವೆವು ನಾವು ಸಭೆಗೆ ಆಗಮಿಸಿರುವ ಸಕಲ ಗಣ್ಯರಿಗೆ. ನಮ್ಮ ಶಾಲೆಯ ವತಿಯಿಂದ, ನಮ್ಮ ಗುರುಗಳ ವತಿಯಿಂದ, ನಮ್ಮ ಶಾಲೆಯ ವತಿಯಿಂದ, ನಮ್ಮ ಗುರುಗಳ ವತಿಯಿಂದ, ಚಿಕ್ಕದಾದ ಶಾಲೆಯಿಂದ, ಚೊಕ್ಕದಾದ ಶಾಲೆಯಿಂದ, ಚೊಕ್ಕದಾದ ಶಾಲೆ.
ಸಮಗ್ರ ಟೈಮ್ಸ್.